ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜಾರ್ ಶಿವಪ್ರಕಾಶ್, astrovaasthu, ಬೆಂಗಳೂರು. ಮೊದಲನೇ ಬಾರಿಗೆ ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ಬೆಲ್ಲೈಕನ್ನ ಹಿಟ್ ಮಾಡಿ, ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಗಳು ಯಾವ ತರಹ ಸ್ಥಿತವಾಗಿರುವ ಭಾವದಲ್ಲಿ ಯಾವ ತರಹ ಯೋಗಗಳನ್ನು ಕೊಡುತ್ತವೆ ಮತ್ತು ಯಾವ ಯಾವ ರಾಶಿಗಳಲ್ಲಿ ರಾಶ್ಯಾಧಿಪತಿ ಇದ್ದರೆ ಅವರ ಸ್ವಭಾವಗಳು ಹೇಗಿರುತ್ತದೆ ಎಂದು ಹೇಳುತ್ತೇನೆ. ಪ್ರಥಮವಾಗಿ ಮೇಷ ಲಗ್ನವನ್ನು ತೆಗೆದುಕೊಳ್ಳೋಣ. ಯಾರಾದರೂ ಮೇಷ ಲಗ್ನದಲ್ಲಿ ಹುಟ್ಟಿದ್ದರೆ ಅಥವಾ ಸಿಂಹ ಲಗ್ನದಲ್ಲಿ ಹುಟ್ಟಿದರೆ ಅಥವಾ ಧನುಸ್ಸು ಲಗ್ನದಲ್ಲಿ ಹುಟ್ಟಿದರೆ, ಈ ಮೂರು ಲಗ್ನದಲ್ಲಿ ಹುಟ್ಟಿದರೆ ಇವರು ಧರ್ಮ, ನೀತಿ, ನ್ಯಾಯಬದ್ಧವಾಗಿ ನಡೆದುಕೊಳ್ಳುತ್ತಾರೆ. ಆದರೆ ಇವರಿಗೆ ಕೋಪ ಹೆಚ್ಚಾಗಿರುತ್ತದೆ. ಇದು ಧರ್ಮ ಕ್ಷೇತ್ರಗಳು 1, 5, 9 ಇದು ಲಕ್ಷ್ಮೀ ಸ್ಥಾನಗಳು ಮತ್ತು ಅಧಿಕಾರವನ್ನು ಹೊಂದಿರತಕ್ಕಂಥ ರಾಶಿಗಳು. ಈ ರಾಶಿಗಳಲ್ಲಿ ಹುಟ್ಟಿದವರು ನ್ಯಾಯ ಮತ್ತು ಧರ್ಮ ವಿಚಾರಗಳಲ್ಲಿ ಮುಂದಿರುತ್ತಾರೆ ಮತ್ತು ಹೆಚ್ಚಿಗೆ ಅದನ್ನು ಪಾಲನೆ ಮಾಡುತ್ತಾರೆ. ಮತ್ತು ಎರಡನೆಯದಾಗಿ ಅರ್ಥರಾಶಿಗಳು ವೃಷಭ, ಕನ್ಯಾ, ಮಕರ, ಇದು ಅರ್ಥ ತ್ರಿಕೋನ. ಮೊದಲನೇದಾಗಿ ಧರ್ಮ ತ್ರಿಕೋನ ಮೇಷ ಮತ್ತು ಸಿಂಹ, ಧನುಸ್ಸು. ಎರಡನೇದಾಗಿ ಅರ್ಥ ತ್ರಿಕೋನ. ಈ ರಾಶಿಗಳಲ್ಲಿ ಹುಟ್ಟಿದವರು ಹೆಚ್ಚಾಗಿ ಧನವನ್ನು ಸಂಪಾದನೆ ಮಾಡುತ್ತಾರೆ ಮತ್ತು ಹಣವನ್ನು ಸಂಪಾದನೆ ಮಾಡುವ ವಿಷಯಗಳಲ್ಲಿ ಮುಂದಿರುತ್ತಾರೆ. ಇವರು ಯಾವಾಗಲೂ ಭೂತತ್ವ ರಾಶಿ, ಇದು ಲೆಕ್ಕಾಚಾರದಲ್ಲಿ, ಹಣಕಾಸಿನ ಲೆಕ್ಕಾಚಾರದಲ್ಲಿ ತೊಡಗಿರುತ್ತಾರೆ ಮತ್ತು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಮೂರನೇದಾಗಿ ಕಾಮರಾಶಿಗಳು ಮಿಥುನ, ತುಲಾ, ಕುಂಭ. ಈ ರಾಶಿಗಳಲ್ಲಿ ಹುಟ್ಟಿದವರು ಕಾಮರಾಶಿಗಳು ಅಂದರೆ, ಕಾಮ ಎಂದರೆ ಬೇರೆ ಅರ್ಥವಲ್ಲ, ಇಚ್ಛೆಗಳು, ನಿಮಗೆ ಬೇಕಾಗಿರುವಂತಹ ವಸ್ತುಗಳು. ಉದಾಹರಣೆಗೆ ಕಾರು ಬೇಕು ಮತ್ತು ಮನೆ ತಗೊಳ್ಬೇಕು, ಈ ತರಹ ಕಾಮ, ನಿಮ್ಮ ಇಚ್ಛೆಗಳನ್ನು ಸೂಚಿಸುವಂತಹ ರಾಶಿಗಳು ಕಾಮರಾಶಿಗಳು ಇದು. ಈ ರಾಶಿಗಳಲ್ಲಿ ಹುಟ್ಟಿದವರು ಇಚ್ಛೆಗಳನ್ನು ಹೊಂದಿರುತ್ತಾರೆ ಹೆಚ್ಚಾಗಿ. ತಮ್ಮ ಆಸೆಗಳನ್ನು ವಾಯುತತ್ವ ಇದು. ಈ ರಾಶಿಗಳಲ್ಲಿ ಹುಟ್ಟಿರತಕ್ಕಂಥವರು ತಮ್ಮ ಇಚ್ಛೆಗಳನ್ನು ಪೂರೈಸಿಕೊಳ್ಳುವುದರಲ್ಲಿ ಯಾವಾಗಲೂ ಮುಂದಿರುತ್ತಾರೆ ಮತ್ತು ಅದನ್ನು ಪಡೆಯುತ್ತಾರೆ. ಯಾವುದಾದರೂ ರಾಶಿಯಲ್ಲಿ ಚಂದ್ರನಿದ್ದು ಆ ಚಂದ್ರನ ರಾಶ್ಯಾಧಿಪತಿ, ಉದಾಹರಣೆಗೆ ಚಂದ್ರ ಸಿಂಹದಲ್ಲಿ ಇದ್ದರೆ, ಸಿಂಹರಾಶಿಯಾಗಿದ್ದರೆ, ರವಿ ವಾಯುತತ್ವ ರಾಶಿಯಲ್ಲಿ ಮಿಥುನ, ತುಲಾ, ಕುಂಭ ರಾಶಿಯಲ್ಲಿದ್ದರೆ ಇವರು ಜೀವನದಲ್ಲಿ ತುಂಬ ಮುಂದೆ ಇರುತ್ತಾರೆ ಮತ್ತು ಸಕ್ಸಸ್ ಇರುತ್ತದೆ. ಹೆಚ್ಚಿಗೆ ಮುಂದಾಳತ್ವವನ್ನು ಹೆಚ್ಚಿನ ಜನ ಇವರ ಮಾತುಗಳನ್ನು ಕೇಳುತ್ತಾರೆ ಮತ್ತು ಯಾವುದೇ ಕಾರ್ಯದಲ್ಲಿ ಇವರು ಮುಂದಿದ್ದು ಸಾಧನೆ ಮಾಡುತ್ತಾರೆ ಮತ್ತು ವಿದ್ಯಾವಂತರಾಗಿ ಉನ್ನತ ಪದವಿಗಳಲ್ಲಿ ಮತ್ತು ಕ್ರೀಡೆಗಳಲ್ಲಿ ಯಾವುದಾದರೂ ಮತ್ತು ಕ್ಷೇತ್ರದಲ್ಲಿ ಇವರು ಹೆಚ್ಚಿನ ಸಾಧನೆಯನ್ನು ಮಾಡುತ್ತಾರೆ. ಚಂದ್ರ ವಾಯುತತ್ವ ರಾಶಿಯಲ್ಲಿದ್ದಾಗ, ಚಂದ್ರನ ರಾಶ್ಯಾಧಿಪತಿ ವಾಯುತತ್ವ ರಾಶಿಗಳಿದ್ದಾಗ, ಹಾಗೆಯೇ ಅರ್ಥ ಕಾಮರಾಶಿಗಳಾದ ಮೇಲೆ ಮೋಕ್ಷ ರಾಶಿಗಳು ಕಟಕ, ವೃಶ್ಚಿಕ ಮತ್ತು ಮೀನ ಈ ಲಗ್ನಗಳಲ್ಲಿ ಹುಟ್ಟಿದವರು. ಕಟಕ, ವೃಶ್ಚಿಕ, ಮೀನ ಇದು ಮೋಕ್ಷ ರಾಶಿಗಳು. ಇವರಿಗೆ ಹೆಚ್ಚಿಗೆ ಕೋರಿಕೆಗಳು, ಆಸೆಗಳು ಯಾವುದೂ ಇರುವುದಿಲ್ಲ. ಇವರು ಬಂದಂತೆ ಜೀವನವನ್ನು ಸಲೀಸಾಗಿ ಸಾಗಿಸುತ್ತಾರೆ. ಅವರಿಗೆ ಯಾವುದಕ್ಕೂ ಕೊರತೆ ಇರುವುದಿಲ್ಲ, ಎಲ್ಲ ಅವರಿಗೆ ಸಮಯಕ್ಕೆ ಒದಗಿ ಬರುತ್ತಿರುತ್ತದೆ. ಆದರೆ ಕೊರತೆ ಇದ್ದರೂ ಸಹ ಅವರು ಅದನ್ನು ಹೆಚ್ಚಿಗೆ ತೋರ್ಪಡಿಸುವುದಿಲ್ಲ. ಬಂದಂತೆ ಜೀವನವನ್ನು ನಡೆಸುವ ಮೋಕ್ಷ ರಾಶಿಗಳಲ್ಲಿ ಈ ರಾಶಿಗಳಲ್ಲಿ ಹುಟ್ಟಿದವರು ಸಾಮಾನ್ಯವಾದ ಜೀವನ ಮತ್ತು ಕೋರಿಕೆಗಳನ್ನು ಸಹ ಯಾವುದೇ ಇರದೆ ಜೀವನವನ್ನು ನಡೆಸುತ್ತಾರೆ. ಸುಖವಾಗಿ ಜೀವನ ಇವರದ್ದಿರುತ್ತದೆ. ಇವರು ಯಾವುದೇ ಲಗ್ನದಲ್ಲಿ ಹುಟ್ಟಿದರು, ಕಟಕ, ವೃಶ್ಚಿಕ ಮತ್ತು ಮೀನ ಲಗ್ನಗಳಲ್ಲಿ ಹುಟ್ಟಿದರು, ಆ ರಾಶಿಯ ಚಂದ್ರ ಯಾವ ರಾಶಿಯಲ್ಲಿರ್ತಾನೋ ಆ ರಾಶಿಯ ಅಧಿಪತಿ ವಾಯುತತ್ವಗಳಲ್ಲಿದ್ದರೆ ಹೆಚ್ಚಿನ ಗ್ರೋತ್ ಮತ್ತು ಸಕ್ಸಸ್ಸನ್ನು ಕಾಣುತ್ತಾರೆ. ಆದರೆ ಲಗ್ನ ಆದಾಗ ಅಗ್ನಿತತ್ವ ರಾಶಿಗಳಲ್ಲಿದ್ದಾಗ ಚಂದ್ರನು ಮಧ್ಯಮ ವರ್ಗವಾಗಿರುತ್ತದೆ. ಯಾಕೆಂದರೆ 90% ಸಕ್ಸಸ್ಸನ್ನು ಚಂದ್ರ ಇರುವ ರಾಶಿಯಾಧಿಪತಿ ವಾಯುತತ್ವ ರಾಶಿಗಳಲ್ಲಿದ್ದಾಗ 90% ಸಕ್ಸಸ್ಸನ್ನು ಕೊಡುತ್ತಾನೆ. ಅಗ್ನಿತತ್ವ ರಾಶಿಗಳಲ್ಲಿದ್ದಾಗ 50% ಮಾತ್ರ ಇಚ್ಛೆಗಳು ಪೂರೈಸುತ್ತವೆ. ಅದು ಧರ್ಮ ರಾಶಿಗಳು. ಅದೇ ಭೂತತ್ವ ರಾಶಿಗಳಲ್ಲಿದ್ದಾಗ 40% ಮತ್ತು ಜಲತತ್ವ ರಾಶಿಗಳಲ್ಲಿ ಚಂದ್ರ ರಾಶಿಯಾಧಿಪತಿ ಇದ್ದಾಗ ಅವರಿಗೆ ಯಾವುದೇ ಕೋರಿಕೆಗಳು ಸಹ ಇರದೆ ಹಠವಾದಿಗಳಾಗಿರುತ್ತಾರೆ ಮತ್ತು ಅವರು ಬೇಕೆನ್ನುವುದನ್ನು ಹಠ ಬಿದ್ದು ಸಾಧಿಸುತ್ತಾರೆ. ಮತ್ತು ಇವರ ಹಠ ತುಂಬ ಸಲ ವಿಕೋಪಕ್ಕೆ ಹೋಗುತ್ತದೆ, ತುಂಬ ಅನರ್ಥವನ್ನು ಸಹ ಮಾಡಿಕೊಳ್ಳುತ್ತಾರೆ. ಚಂದ್ರ ರಾಶಿಯಾಧಿಪತಿ ಜಲಕ್ಷೇತ್ರಗಳಲ್ಲಿದ್ದಾಗ ಇವರು ಹಠದಿಂದ ಸ್ವಲ್ಪ ವಿಷಯಗಳಲ್ಲಿ ತೊಂದರೆಗಳನ್ನು ಅವರೇ ತಂದುಕೊಳ್ಳುತ್ತಾರೆ. ಆದರೆ ಭೂತತ್ವ ರಾಶಿಗಳಲ್ಲಿದ್ದಾಗ ಇವರು ಚಂದ್ರ ರಾಶ್ಯಾಧಿಪತಿ ಭೂತತ್ವಗಳಿದ್ದಾಗ ಇವರು ಸಾಮಾನ್ಯವಾಗಿ ವೈಶ್ಯರಂತೆ, ವ್ಯಾಪಾರದವರಂತೆ ಅವರ ನನಗೇನು ಬೇಕಾಗಿದೆ ಅವರ ಲಾಭ ಮಾತ್ರ ನೋಡುತ್ತಾರೆ. ಅವರ ಲಾಭ ಇಲ್ಲಾಂದರೆ ಅವರನ್ನು ಮಾತನಾಡಲು ಹೋಗುವುದಿಲ್ಲ, ಹಾಗೆ ತಕ್ಕಂತೆ ಇರುತ್ತದೆ. ಈ ಧರ್ಮ ತ್ರಿಕೋಣಗಳು, ಅರ್ಥ ತ್ರಿಕೋಣ ರಾಶಿಗಳು ಮತ್ತು ಕಾಮ ತ್ರಿಕೋಣ ರಾಶಿಗಳು, ಮೋಕ್ಷ ತ್ರಿಕೋಣ ರಾಶಿಗಳಲ್ಲಿ ಹೆಚ್ಚಿನ ಬಲ ಚಂದ್ರನು ಇರುವ ರಾಶ್ಯಾಧಿಪತಿ ವಾಯುತತ್ವ ರಾಶಿಗಳಲ್ಲಿ ಮಿಥುನ, ತುಲಾ, ಕುಂಭ ಈ ರಾಶಿಗಳಲ್ಲಿದ್ದವರು ಇವರು ನಂಬರ್ 1 ಸಕ್ಸಸ್ಸನ್ನು ಪಡೆಯುತ್ತಾರೆ. ಅದೇ ಲಗ್ನಗಳು ಸಹ ನಿಮ್ಮ ಯಾವುದೇ ಲಗ್ನಕ್ಕಾಗಲಿ ಗ್ರಹಗಳು ಬುಧ, ಶುಕ್ರ, ಶನಿ, ರಾಹು ಈ ಗ್ರಹಗಳು ಭೂತತ್ವ ಮತ್ತು ವಾಯುತತ್ವ ರಾಶಿಗಳಲ್ಲಿದ್ದಾಗ ಅದು ಅರ್ಥ ತ್ರಿಕೋಣ ಮತ್ತು ಕಾಮ ತ್ರಿಕೋಣದಲ್ಲಿದ್ದಾಗ ಬುಧ, ಶುಕ್ರ, ಶನಿ, ರಾಹು ಈ 4 ಗ್ರಹಗಳು ಆ ತ್ರಿಕೋಣಗಳು 3 ರಾಶಿಗಳು ಸಹ ಬಲವಾಗಿರುತ್ತವೆ. ಅದೇ ಧರ್ಮ ತ್ರಿಕೋಣ ಮತ್ತು ಮೋಕ್ಷ ತ್ರಿಕೋಣದಲ್ಲಿ ರವಿ, ಚಂದ್ರ, ಗುರು, ಕುಜ, ಕೇತು ಈ 5 ಗ್ರಹಗಳು ಧರ್ಮ ತ್ರಿಕೋಣ ಮತ್ತು ಮೋಕ್ಷ ತ್ರಿಕೋಣಗಳಲ್ಲಿ ಯಾವುದಾದರೂ ಒಂದು ಗ್ರಹ ಇದ್ದಲ್ಲಿ ಆ 3 ರಾಶಿಗಳು, ಉದಾಹರಣೆಗೆ ಧರ್ಮ ತ್ರಿಕೋಣ ಎಂದರೆ ಮೇಷ, ಸಿಂಹ, ಧನುಸ್ಸು ಆ 3 ರಾಶಿಗಳು ಬಲವಾಗಿರುತ್ತವೆ. ಆದರೆ ಮೋಕ್ಷ ತ್ರಿಕೋಣಗಳಲ್ಲಿ ಕಟಕ, ವೃಶ್ಚಿಕ ಮತ್ತು ಮೀನ ಈ ರಾಶಿಗಳಲ್ಲಿ ಇದ್ದಾಗ ಆ 3 ರಾಶಿಗಳು ಬಲವಾಗಿರುತ್ತವೆ. ಉದಾಹರಣೆಗೆ ರಾಹು ವೃಷಭ ರಾಶಿಯಲ್ಲಿದ್ದಾಗ ಅದು ಭೂತತ್ವ ರಾಶಿ, ರಾಹುವಲ್ಲಿ ಬಲವನ್ನು ಹೊಂದುತ್ತಾನೆ. ಹಾಗೆಯೇ ಆ ರಾಶಿ ಮತ್ತು ಕನ್ಯಾ ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಈ ಮೂರು ರಾಶಿಗಳಿಗೂ ಸಹ ನಿಮಗೆ ಬಲವನ್ನು ಹೊಂದುತ್ತದೆ. ಅದು ಯಾವ ಭಾವವಾಗಿದೆಯೋ ಆ ಭಾವಕ್ಕೆ, ನಿಮ್ಮ ಲಗ್ನಕ್ಕೆ ಆ ಭಾವಕ್ಕೆ ಬಲ ಬರುತ್ತದೆ. ಆದರೆ ರಾಹು ಯಾವಾಗ ಭೂತತ್ವ ರಾಶಿಯಲ್ಲಿರುತ್ತದೋ ಕೇತು ಜಲತತ್ವ ರಾಶಿಯಲ್ಲಿ ಬರುತ್ತದೆ. ಆಗ ಕೇತುಗೂ ಸಹ ಬಲವನ್ನು ಬರುತ್ತದೆ. ಈ ಎರಡು ಗ್ರಹಗಳು ಸಹ ಪರಸ್ಪರ ವಿರುದ್ಧವಾದ ರಾಶಿಗಳಲ್ಲಿರುತ್ತವೆ. ಮಕರ ರಾಶಿಯಲ್ಲಿ ರಾಹು ಇದ್ದಾಗ ಕಟಕ ರಾಶಿಯಲ್ಲಿ ಕೇತು ಇರುತ್ತದೆ. ಕೇತು ಕಟಕ ರಾಶಿಯಲ್ಲಿ ಬಂದಾಗ ಸಹ ಆ ಮೂರು ರಾಶಿಗಳು ಬಲವಾಗುತ್ತದೆ. ಕಟಕ, ವೃಶ್ಚಿಕ, ಮೀನ. ಹೀಗೆ ಶನಿ ವೃಷಭ ರಾಶಿಯಲ್ಲಿದ್ದಾಗ ಕನ್ಯಾ ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಮಕರ ರಾಶಿ ಈ ಮೂರು ರಾಶಿಗಳು ಬಲವಾಗುತ್ತದೆ. ಅದೇ ವೃಷಭ ರಾಶಿಯಲ್ಲಿ, ಸಾರಿ, ಕುಂಭರಾಶಿಯಲ್ಲಿ ಯಾವುದಾದರೂ ಒಂದು ಗ್ರಹವಿದ್ದಲ್ಲಿ ಅದು ಮಿಥುನ, ತುಲಾ, ಕುಂಭ ಈ ಮೂರು ರಾಶಿಗಳು ಬಲವಾಗುತ್ತದೆ. ಯಾವುದೇ ಒಂದು ಲಗ್ನಕ್ಕೆ ಲಗ್ನಾಧಿಪತಿ ಬಲವಾಗಿರಬೇಕು ಅಥವಾ ರಾಶ್ಯಾಧಿಪತಿ ಬಲವಾಗಿರಬೇಕು ಅಥವಾ ಇನ್ಯಾವುದಾದರೂ ಒಂದು ಗ್ರಹ ಬಲವಿದ್ದರೂ ಆ ಲಗ್ನ ಬಲವಾಗುತ್ತದೆ. ಉದಾಹರಣೆಗೆ ಲಗ್ನಾಧಿಪತಿ ಸೂರ್ಯನ ಜೊತೆ ಇದ್ದರೆ ಲಗ್ನ ಬಲವಾಗುತ್ತದೆ. ಅಥವಾ ಲಗ್ನಾಧಿಪತಿ ಸೂರ್ಯನ ನಕ್ಷತ್ರಗಳಲ್ಲಿದ್ದು ಸೂರ್ಯನು ಲಗ್ನವನ್ನು ನೋಡುತ್ತಿದ್ದರೂ ಸಹ ಲಗ್ನ ಬಲವಾಗುತ್ತದೆ. ಅಥವಾ ಲಗ್ನದಲ್ಲಿ ಗುರು ಬುಧ ಇದ್ದರೆ ಲಗ್ನ ದಿಗ್ಬಲವನ್ನು ಹೊಂದುತ್ತದೆ, ಆಗಲೂ ಸಹ ಲಗ್ನ ಬಲವಾಗುತ್ತದೆ. ಯಾವುದೇ ಲಗ್ನವಾಗಲಿ ಲಗ್ನಾಧಿಪತಿಯ ಜೊತೆ ರವಿ ಇದ್ದಲ್ಲಿ ಲಗ್ನ ಬಲವಾಗುತ್ತದೆ. ಹಾಗೆಯೇ ನಾಲ್ಕನೇ ಅಧಿಪತಿಯನ್ನು ಸಹ ರವಿಯಾಗಲಿ, ಚಂದ್ರನಾಗಲಿ, ಗುರುವಾಗಲಿ ಈ ಮೂರು ಗ್ರಹಗಳಲ್ಲಿ ಯಾವುದಾದರೂ ಒಂದು ಗ್ರಹ ನಾಲ್ಕನೇ ಅಧಿಪತಿಯನ್ನು ವೀಕ್ಷಿಸುತ್ತಿದ್ದಾಗ ಇವರು ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೆ ಬರುತ್ತಾರೆ. ಕಾರಣ ನಾಲ್ಕನೇ ಮನೆ ಮಾಸ್ ಫಾಲೋಯಿಂಗನ್ನು ತೋರಿಸುತ್ತದೆ. ಈ ತರಹ ಲಗ್ನ ಬಲವಾಗಿಲ್ಲದಿದ್ದರೆ ನೀವು ಏನಾದರೂ ಕೊಟ್ಟರೆ ಯಾವುದಾದರೂ ವ್ಯಕ್ತಿಗೆ ಅದು ತೆಗೆದುಕೊಳ್ಳಲು ಆ ವ್ಯಕ್ತಿಗೆ ಆಗಬೇಕು. ಅಂತಹ ಸಮಯದಲ್ಲಿ ಯೋಗಗಳು ಈ ತರಹ ಫಲಿಸುತ್ತವೆ.
ಹಾಗೆಯೇ ಇನ್ನು ಮುಂದೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡುತ್ತೇನೆ. ಈ ವಿಡಿಯೋ ಬಗ್ಗೆ ಏನಾದರೂ ನಿಮಗೆ ಪ್ರಶ್ನೆಗಳು ಮತ್ತು ಸಂದೇಹಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜಾ ಶಿವಪ್ರಕಾಶ್, astrovaasthu, ಬೆಂಗಳೂರು.